ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದುರ್ವಾದಿದ್ವಾಂತರವೇ ವೈಷ್ಣವೇಂದಿವರೆಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಳವೇ. ಎಲ್ರಿಗೂ ನಮಸ್ಕಾರ. ರಾಯರ ಆರಾಧನೆ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಈ ಹಿಂದೆ ಹೇಳಿದ್ದೆ ನಾನು, ಒಂದು ವ್ರತದ ವಿಡಿಯೋ ಮಾಡಿದ್ದೆ ಅಲ್ವಾ, ಅದು ಆ ಒಂದು ವ್ರತನ ಯಾರೆಲ್ಲ ಮಾಡಿ ಫಲ ಪಡ್ಕೊಂಡಿದ್ದಾರೆ ಅವರ ಒಂದು ಎಕ್ಸ್ಪೀರಿಯೆನ್ಸ್ನ ನಾನು ಶೇರ್ ಮಾಡಿ ಅಂತ ಅಂದ್ಬಿಟ್ಟು ಹೇಳಿದ್ದೆ ಆ ವ್ರತ ಮಾಡಿದವ್ರನ್ನ. ಸೊ ಹಾಗಾಗಿ ಇವತ್ತೊಬ್ಬರು ಅವ್ರಿಗಾದಂತಹ ಒಂದು ಎಕ್ಸ್ಪೀರಿಯೆನ್ಸ್ನ ಶೇರ್ ಮಾಡ್ಕೊಂಡಿದ್ದಾರೆ. ಅವ್ರಿಗೆ ಇನ್ನು ಅಂದರೆ ಎರಡು ಎಕ್ಸ್ಪೀರಿಯೆನ್ಸ್ನ ಶೇರ್ ಮಾಡ್ಕೊಂಡಿದ್ದಾರೆ. ಒಂದು ಅವರಿಗೆ ಆದಂಥ ಅನುಭವನ ಶೇರ್ ಮಾಡ್ಕೊಂಡಿದ್ದಾರೆ, ಇನ್ನೊಂದು ಅವ್ರ ಅಕ್ಕನಿಗೆ ಹತ್ತು ವರ್ಷದಿಂದ ಮಕ್ಕಳಿರ್ಲಿಲ್ವಂತೆ ಮದುವೆ ಆಗಿನೂ ಕೂಡ. ಸೊ ಹಾಗಾಗಿ ಅವರು ಮೃತ್ತಿಕೆ ಪ್ರಸಾದ ಮತ್ತು ಈ ಒಂದು ವ್ರತ ಮಾಡಿ ಆದಮೇಲೆ ಅವ್ರಿಗಿವಾಗ ಮಗು ಆಗ್ತಿದೆಯಂತೆ. ಆ ಒಂದು ಎಕ್ಸ್ಪೀರಿಯೆನ್ಸ್ನ ಶೇರ್ ಮಾಡ್ಕೊಂಡಿದ್ದಾರೆ. ಯಾರೂ ಅಷ್ಟೇ ಸುಮ್ಮನೆ ಬೇಕಾಬಿಟ್ಟು ಏನೋ ಒಂದು ಹೇಳಬೇಕು, ಏನೋ ಒಂದು ಜನಗಳಿಂದ ವ್ಯೂಸ್ ಆ್ಯಂಡ್ ಫಾಲೋವರ್ಸ್ ಸಬ್ಸ್ಕ್ರೈಬರ್ಸ್ನ ಪಡಿಬೇಕು ಅನ್ನೋ ಒಂದು ಉದ್ದೇಶದಿಂದ ಯಾರೂ ಕೂಡ ಮಾಡಲ್ಲ. ಈ ಒಂದು ಆಡಿಯೋ ಕ್ಲಿಪ್ನ ನಾನು ಏನಕ್ಕೆ ಅವರು ವಿತ್ ಅವ್ರ ಪರ್ಮಿಷನ್ ಕೇಳಿನೇ ನಾನು ಒಂದು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾಕಂತಂದರೆ ಎಷ್ಟೋ ಜನ ಇವತ್ತು ಎಷ್ಟೋ ಕಷ್ಟದಲ್ಲಿರ್ತಾರೆ, ಯಾರಿಗಾದರೂ ಇವ್ರಿಗೆ ಮಾಡಿ ಒಳ್ಳೇದಾಗಿದೆ ಅನ್ನೋ ಒಂದು ಅನುಭವನ ಕೇಳಿ ಆದಮೇಲೆ ಅವರು ಕೂಡ ಮಾಡ್ಬೋದು ಅನ್ನೋ ಒಂದು ಉದ್ದೇಶದಿಂದ ಅವ್ರ ಪರ್ಮಿಷನ್ ಕೇಳಿ ಅವರೇ ಕೂಡ ಮುಂದೆ ಬಂದರು ಶೇರ್ ಮಾಡ್ಕೊಳ್ತೀವಿ ಅಂತ ಅಂದ್ಬಿಟ್ಟು. ಹಾಗಾಗಿ ಅವ್ರ ಪರ್ಮಿಷನ್ ಕೇಳಿ ನಾನು ಈ ಒಂದು ಆಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನೀವು ಕೂಡ ಕೇಳಿ, ನೀವು ಯಾರಾದರೂ ಏನಾದರೂ ಪ್ರಾಬ್ಲಮ್ನಲ್ಲಿ ಇದ್ರಿ ಅಂತಂದರೆ ಖಂಡಿತವಾಗ್ಲೂ ಹೇಳ್ತೀನಿ ಕೇಳಿ, ಇದು ಕಾಯಿ ಸಂಕಲ್ಪದ ವ್ರತನ ಕೈಗೆ ತೊಗೊಳ್ಳಿ. ಕೈಗೆ ತೊಗೊಂಡು ಮಾಡಿ, ಭಕ್ತಿಯಿಂದ ಮಾಡಿ, ನಂಬಿಕೆಯಿಂದ ರಾಯರನ್ನು ನಂಬಿ ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ ಅಂತ ಹೇಳ್ತೀನಿ. ಆಡಿಯೋ ಕೇಳ್ಕೊಂಬನ್ನಿ.
ಹಲೋ, ಹಾಂ, ಹೇಳ್ರಿ.
ಹಾಂ, ನಮಸ್ತೆ. ಭವ್ಯ.
ಹಾಂ, ನಮಸ್ತೆ.
ಭವ್ಯ.
ಹಾಂ.
ವ್ರತ ಮಾಡಿದ್ರಾ ಮ್ಯಾಮ್ ನೀವು?
ಹಾಂ, ಮಾಡಿದ್ರಿ ಮೇಡಮ್.
ಎಷ್ಟು ದಿನದ ವ್ರತ ನೀವು ಮಾಡಿದ್ರಿ?
ನಾವು ಒಂಬತ್ತು ದಿನ ಸಂಕಲ್ಪ ಸೇವೆ ಒಂಬತ್ತು ದಿನ ಮಾಡಿದ್ರಿ.
ಹ್ಞೂ.
ಹಾಂ.
ಅಂದರೆ ನೀವು ಅಂದ್ಕೊಂಡಿದ್ದ ಆಯಿತಾ?
ಹಾಂ, ಆಯಿತು ಮೇಡಮ್. ಅಂದರೆ ನಾನು ನಾನು ಮಂತ್ ತಿಂಗಳಿಗೆ ಆಗುತ್ತೆ ಅಂತ ಅಂದ್ಕೊಂಡಿದ್ದೆ.
ಹ್ಞೂ.
ನಲ್ವತ್ತ ಎಂಟು ದಿನದೊಳಗೆ. ಆಮೇಲೆ ಆಗಿಲ್ಲ ಆಗಿಲ್ಲ ಅಂತ ಅಂದ್ಕೊಳ್ತಾ ಇದ್ದೆ.
ಹಾಂ. ಹ್ಞೂ.
ಆಮೇಲೆ ನಲ್ವತ್ತೆಂಟು ದಿನದೊಳಗೆ ಆಯಿತು ನನ್ಗೆ ಆ ಕೆಲಸ.
ಹ್ಞೂ. ನೀವು ಏನಂತ ಬೇಡ್ಕೊಂಡಿದ್ರಿ ಅನ್ನೋದು ತಿಳ್ಕೊಬೋದಾ?
ಅಂದರೆ ಚೆಕ್ ಕೊಟ್ಬಿಟ್ಟಿದ್ರು ನಮ್ಮ ಹಸ್ಬೆಂಡ್ ಯಾರಿಗೋ, ಖಾಲಿ ಚೆಕ್ಕು.
ಹಾಂ. ಓಕೆ.
ಅದು ಅಮೌಂಟು ಕೊಟ್ರು ಅವ್ರು ನಮ್ಮ ಖಾಲಿ ಚೆಕ್ಕೇ ಕೊಡ್ತಾ ಇರಲಿಲ್ಲ, ಆಟಾಡಿಸ್ತಾ ಇದ್ದರು.
ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಆಟಾಡಿಸ್ತಾ ಇದ್ದರು. ಫುಲ್ಲು ಎಲ್ಲ ಸೆಟ್ಲ್ಮೆಂಟ್ ಮಾಡಿದ್ರು ನಮಗೆ ಖಾಲಿ ಚೆಕ್ಕು ಕೊಡ್ತಾ ಇರಲಿಲ್ಲ, ಆಟಾಡಿಸ್ತಾ ಇದ್ದರು. ಅದರಿಂದ ಈ ಥರ ಸಂಕಲ್ಪ ಸೇವೆ ಮಾಡಿರಿ ಅಂತ ಹೇಳಿದ್ರು ಅಕ್ಕ.
ಹ್ಞೂ
ಆಮೇಲೆ ಒಂಬತ್ತು ದಿನ ನಾನು ಮಾಡಿದೆ.
ಹ್ಞೂ
ಅಂದರೆ ನಲ್ವತ್ತೆಂಟು ದಿನದಲ್ಲಿ ಅವರೇ ಬಂದು ನಮಗೆ ಚೆಕ್ ಕೊಟ್ಟರು, ಕೆಲಸ ಆಯಿತು.
ಅಂತಂದರೆ ಅವರಾಗ ಅವರೇ ತೊಗೊಂಬಂದು ನೀವು ಕೇಳ್ದೇನೆ ತೊಗೊಂಬಂದು ಕೊಟ್ಟರು.
ಹಾಂ ಹಾಂ ಕೊಟ್ಟರು.
ನೀವು ವ್ರತ ಮಾಡಬೇಕಾದ್ರೆ ಯಾವ ಥರ ಅನುಭವ ಆಯಿತು? ಏನಾದರೂ ರಾಯರು ಇದ್ದರೆ ಸೂಚನೆ ಕೊಟ್ಟಿದ್ರೆ?
ಅಂದರೆ ನನಗೆ ಅನಿಸ್ತಾ ಇತ್ತು, ರಾಯರೇ ಅಕ್ಕ ಅಕ್ಕನ ಬಾಯಲ್ಲಿ ಹೇಳಿಸ್ತಾ ಇದ್ರು, ಅಷ್ಟು ಕಾನ್ಫಿಡೆಂಟಾಗಿ ಆಗುತ್ತೆ ಮಾಡಮ್ಮ ನೀನು ಅಂತ ಎಲ್ಲ ಹೇಳ್ತಾ ಇದ್ರು ಅನು ಅಕ್ಕ.
ಹ್ಞೂ
ಹಿಂಗೆ ಹಿಂಗೆ ಮಾಡು ಖಂಡಿತ ಆಗುತ್ತೆ ಅಂತ.
ಓಕೆ. ಹ್ಞೂ
ಎಲ್ಲೋ ರಾಯರೇ ಬಂದು ಹೇಳಿಸ್ತಾವ್ರೇನೋ ಆಗುತ್ತೆ ಅಂತ ಆ ಥರ ಕಾನ್ಫಿಡೆಂಟ್ ಬರ್ತಾಯಿತ್ತು. ಒಂಥರ ಏನೋ ಆಗುತ್ತೆ, ಅಪ್ಪನ ಕೈ ಬಿಡಲ್ಲ ಅಂತ ಒಂದು ನಂಬಿಕೆ ಮಾತ್ರ ತುಂಬ ಇತ್ತು. ಆ ನಂಬಿಕೆ ಅದಕ್ಕೆ ಇವಾಗ ಮತ್ತೆ ನಾಳೆಯಿಂದ ಸ್ಟಾರ್ಟ್ ಮಾಡೋಣ ಅಂತ ಏನೋ ಒಂದು ಅಂದ್ಕೊಂಡಿದ್ದೀನಿ. ತಿರ್ಗಾ ನಾಳೆ ಮತ್ತೆ ಸ್ಟಾರ್ಟ್ ಮಾಡೋಣ ಅಂತ ನಾಳೆಯಿಂದ ಮಾಡ್ತಾಯಿದ್ದೀನಿ.
ಹ್ಞೂ ಹ್ಞೂ ಮತ್ತೆ ನಾಳೆಯಿಂದ ವ್ರತ ಕೈಗೆ ತಗೊತಾ ಇದ್ದೀರಾ?
ಹಾಂ, ಇನ್ನೊಂದೇನೋ ಅಂದ್ಕೊಂಡಿದ್ದೀನಿ, ಅದು ಆಗುತ್ತೆ ಅನ್ನೋ ನಂಬಿಕೆ ಮೇಲೆ ರಾಯರವರೇ ನಾಳೆ ಮತ್ತೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ.
ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ ಆ್ಯಕ್ಚುಲಿ ನನಗೂ ಅನು ಅಕ್ಕನೇ ಹೇಳ್ಕೊಟ್ಟಿದ್ದಿದ್ದು.
ಹ್ಞೂ.
ನಾನು ಸ್ಟಾರ್ಟಿಂಗ್ ಮಾಡಿದಾಗ ಅದೇ ಹೇಳಿತ್ತು ನನಗೂ ಕೂಡ, ಹಿಂಗಾಯಿತು ಅಂತ ಅಂದ್ಬಿಟ್ಟು.
ಹಾಂ ಹಾಂ
ಅಂದರೆ ಒಂಬತ್ತು ಹನ್ನೊಂದು ದಿನಕ್ಕೆ ತೊಗೊಂಡಿದ್ದೆ ನನ್ನ ಸಂಕಲ್ಪ.
ಹಾಂ ಹಾಂ
ಅದಾದಮೇಲೆ ರಶ್ ಮಾಡಬೇಡ ರೇಖಮ್ಮ, ಅರ್ಜೆಂಟ್ ಮಾಡಬೇಡ, ನಲ್ವತ್ತೆಂಟು ದಿನದವರೆಗೂ ವೆಯ್ಟ್ ಮಾಡು ಆಗುತ್ತೆ ಅಂತ ಅಂದ್ಬಿಟ್ಟು.
ಹಾಂ ಹಾಂ
ನಾನು ಅದೇ ಥರನೇ ಏನು ಅರ್ಜೆಂಟ್ ಮಾಡಲಿಲ್ಲ.
ಹಾಂ
ನಾನು ನಲ್ವತ್ತೆಂಟು ದಿನದವರೆಗೂ ವೆಯ್ಟ್ ಮಾಡಿದೆ. ನಾನೇನು ಅಂದ್ಕೊಂಡಿದ್ದೆ, ನನಗೆ ಖಂಡಿತವಾಗ್ಲೂ ನನಗೂ ಆಯಿತು. ಕೆಲವೊಬ್ಬರು ಏನು ಮಾಡ್ತಿದ್ದಾರೆ ಅಂತಂದರೆ, ಇವತ್ತಿನ ಯೂಟ್ಯೂಬ್ ಚಾನಲಲ್ಲಿ ಗೊತ್ತಿರೋರು ಯಾರಾದರೂ ಒಬ್ಬರು ಅದನ್ನು ಹೇಳ್ಕೊಟ್ಬಿಟ್ರು ಅಂತಂದ್ರೆ ಅದು ನಾವು ಅವ್ ನಾವು ಹೇಳೋದು ತಪ್ಪು, ಅವ್ರು ಹೇಳೋದೇ ಸರಿ ಅನ್ನೋ ಒಂದು ಕನ್ಕ್ಲೂಷನ್ಗೆ ಬಂದುಬಿಡ್ತಿದ್ದಾರೆ.
ಹ್ಞೂ. ಹಾಂ ಹಾಂ ಹಾಂ.
ಆ ಇದರಲ್ಲಿ ಏನಾಗ್ತಿದೆ ಅಂತಂದರೆ, ಇವಾಗ ನಾವು ಹೇಳ್ಕೊಟ್ಟು ನಾವು ಅಂದರೆ ನಾನೇನು ಇವಾಗೇನು ಇವ್ರು ಹೇಳ್ಕೊಟ್ರು ಅನ್ನೋಕೆ ಹೇಳ್ಕೊಡ್ತು ಅಂತ ಅಂದ್ಬಿಟ್ಟು ನಾನು ತಕ್ಷಣಕ್ಕೆ ಹೋಗಿ ನಾನು ಯೂಟ್ಯೂಬಲ್ಲಿ ನಾನೇನು ಅಪ್ಲೋಡ್ ಮಾಡಲಿಲ್ಲ, ಇಲ್ಲ ಅಂತಂದರೆ ಹೇಳಿಲ್ಲ.
ನಿಜ ನಿಜ. ಹಾಂ. ಹ್ಞೂ ಹ್ಞೂ ಹ್ಞೂ.
ನಾನು ಅನುಭವ ಪಡ್ಕೊಂಡ ಮೇಲೇ ನಾನು ಹೇಳಿರೋದು. ಸೊ ಆ ಇದರಿಂದ ಇವಾಗ ನಮಗೆ ಒಳ್ಳೇದಾಗಿದೆ ಅಲ್ವಾ?
ಹಾಂ ಹಾಂ. ನಮ್ಗೆ ಅನುಭವ ಆಗಬೇಕು, ಆವಾಗ ನಮ್ಗೆ ನಮಗೆ ಬ ನಂಬಿಕೆ ಬರುತ್ತೆ. ನನಗೂ ಆಗಿಲ್ಲ ಫಸ್ಟು, ಅದು ಆಗ ಆಗಿಲ್ಲ ಆಗಿಲ್ಲ ಅಯ್ಯೋ ಆಗಿಲ್ಲ ಆಗಲ್ಲೇನೋ ಅಂತ ಅಂದ್ಕೊಂಡಿದ್ರೆ, ಆಮೇಲೆ ಅಕ್ಕನೇ ಹೇಳಿದ್ರು ನಲ್ವತ್ತೆಂಟು ದಿನ ಟೈಮ್ ಇರುತ್ತೆ ಅಮ್ಮ ಅದಕ್ಕೆ ಅಂತ.
ಹೌದು
ಆಮೇಲೆ ನಲ್ವತ್ತೆಂಟು ದಿನದೊಳಗೆ ಅದು ಕಂಪ್ಲೀಟ್ ಆಯಿತು, ತಂದು ಕೊಟ್ಟರು ಅವರೇ.
ಹೌದು, ನನಗೂ ಅದೇ ಥರನೇ ಆಗಿದ್ದಿದ್ದು.
ಹ್ಞೂ
ನಾನು ಅನುಭವ ಪಡ್ಕೊಂಡ ಮೇಲೇ ನಾನೂ ಮತ್ತೆ ಇನ್ನೂ ಏನೇನಿದೆ ಡೀಟೇಲ್ಸ್ ಎಲ್ಲ ಕೇಳಿಕೊಂಡು ಆಮೇಲೆ ನಮ್ಗೆ ಉಪಯೋಗ ಆಗಿದೆ ಅಂತಂದರೆ ಅಟ್ಲೀಸ್ಟ್ ಇನ್ನೂ ಇನ್ನೂ ನಾಲ್ಕು ಜನಕ್ಕೆ ಉಪಯೋಗ ಆಯಿತು ಅಂತಂದರೆ ಅದರಿಂದ ಯಾರಾದರೂ ಫಲ ಪಡ್ಕೊಳ್ಳೋರು ಇರ್ತಾರೆ ಅಲ್ವಾ.
ನಿಜ.
ಇವತ್ತಿನ ಇದ್ರಲ್ಲಿ ಏನಾಗ್ಬಿಟ್ಟಿದೆ ಅಂದರೆ ನಾವು ಒಂದು ಒಳ್ಳೇದು ಹೇಳ್ಕೊಟ್ರುನು ಕೆಟ್ಟದ್ದೇ ಆಗಿ ಕೆಟ್ಟದ್ದೇ ತಿಳ್ಕೊತಾರೆ.
ಹಾಂ, ನಿಜ. ಹಾಂ ಹಾಂ ಹಾಂ
ಅದೇ ಕೆಟ್ಟದ್ದು ಹೇಳ್ಕೊಡ್ತಾ ಇರ್ತಾರೆ ನೋಡಿ, ಅಂಥವ್ರಿಗೇನೆ ಒಳ್ಳೇದು ಅಂತ ಅಂದ್ಬಿಟ್ಟು ಜನ ಎಂಕರೇಜ್ ಮಾಡ್ತಾರೆ.
ಅದೆಲ್ಲ ರಾಯರು ನೋಡ್ತಾ ಇರ್ತಾರೆ, ರಾಯರು ನೋಡ್ಕೊಳ್ಳೇ ನೋಡ್ಕೊತಾರೆ ಇವತ್ತಲ್ದಿರ ನಾಳೆ ಅಂತದೆಲ್ಲ.
ಅದು ಅಲ್ಲದೆ ಏನು ಮಾತಾಡ್ತಾರೆ ಅಂತಂದರೆ ನಾವು ಹೇಳ್ಕೊಟ್ಟಿರೋ ಇದಕ್ಕೆ ನಮಗೆ ಅನ್ನೋದಲ್ದಿರ ನಮ್ಮ ಮನೆ ಮನೆ ಮಂದಿಗೆಲ್ಲ ಶಾಪ ಹಾಕ್ತಾರೆ. ಅದು ಏನು ರಾಯರು ಇನ್ನೂ ಎಲ್ಲಿ ಕಾಯ್ಕೊಂಡು ಕೂತಿದ್ದಾರೆ ಅನ್ನೋದು ನಿಜವಾಗ್ಲೂ ಅರ್ಥ ಆಗ್ತಿಲ್ಲ.
ಅಂದರೆ ಒಂದಲ್ಲ ಒಂದು ದಿನ ಅದೇನು ಕರ್ಮ ರಿಟರ್ನ್ಸ್ ಅನ್ಸುತ್ತಲ್ಲ ಅಂತ ಆ ಥರ ಆಗುತ್ತೆ.
ಆ ಇದಕ್ಕೇನೆ ನನ್ನ ನಾನು ನನ್ನ ನೋಡಿದ ಮೇಲೆ ಇನ್ಸ್ಟಾಗ್ರಾಮಲ್ಲಿ ಎಷ್ಟೊಂದು ಜನ ಪಾಪ ಮಾಡ್ತಾ ಇದ್ದಾರೆ. ನಲ್ವತ್ತೆಂಟು ದಿನದ ವ್ರತ ತೊಗೊಂಡಿದ್ದಾರೆ.
ಹಾಂ
ಅವರಿಗೆಲ್ಲನೂ ನಾನು ಹೇಳಿದ್ದೀನಿ ಶೇರ್ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು.
ಹಾಂ ಹಾಂ
ಇವಾಗ ಅನು ಅಕ್ಕನೇ ನನಗೆ ಹೇಳ್ಕೊಟ್ಟಿರೋದ್ರಿಂದ ನಾನು ತಿಳ್ಕೊಂಡ್ಮೇಲೆ ನನಗೆ ಗೊತ್ತಿರೋರ್ಗು ನ ಎಷ್ಟೋ ಜನಕ್ಕೆ ಹೇಳಿ ಹೇಳಿದ್ದೀವಿ.
ಹಾಂ ಅನು ಅಕ್ಕನೇ ನೆನ್ನೆ ಹಾಂ ನೆನ್ನೆ ಆಗೇ ಆಗುತ್ತೆ. ಹಾಂ, ಆ ಅಕ್ಕ ಹೇಳ್ತಾ ಇದ್ರೆ ಏನೋ ರಾಯರೇ ಬಂದು ಆ ಅಕ್ಕ ಪ್ರಕಾರ ಹೇಳ್ಸ್ತಾವ್ರೇನೋ ಅಂತ ಅಷ್ಟು ಕಾನ್ಫಿಡೆನ್ಸ್ ಬರುತ್ತೆ, ಅಷ್ಟು ನಂಬಿಕೆ ಬರುತ್ತೆ. ಹೋದ ಸಲನೂ ಆ ಅಕ್ಕನೇ ಎಲ್ಲ ಹೇಳ್ಕೊಟ್ರು, ಅದಕ್ಕೆ ನೆನ್ನೆ ಎಲ್ಲ ಕೇಳಿ ಆ ಅಕ್ಕ ತಗನೇ ಎಲ್ಲ ವಿಚಾರಿಸ್ಕೊಂಡೆ, ಹೆಂಗೆ ಮಾಡಬೇಕು ಏನು ಮಾಡಬೇಕು ನಿಷ್ಠೆಯಿಂದ ಮಾಡಬೇಕಲ್ವಾ, ನಂಬಿಕೆ ಒಂದೊಂದು ಅನ್ನೋದು ಇರಬೇಕಲ್ವ ಅಕ್ಕ?
ಹೌದು, ನಂಬಿಕೆ ಅನ್ನೋದು ಇರಬೇಕು. ನಂಬಿಕೆ ಇಲ್ದೇ ಯಾವುದನ್ನು ನಡಿಲಿಕ್ಕೆ ಸಾಧ್ಯನೇ ಇಲ್ಲ ಇವತ್ತಿನ ದಿನದಲ್ಲಿ.
ಹಾಂ
ನಾವೇನೋ ಬೇಕಾಬಿಟ್ಟಿ ಮಾಡ್ತೀವಿ ಅಂತಂದರೆ ಅದು ಬೇಕಾಬಿಟ್ಟಿನೇ ಆಗಿರುತ್ತೆ.
ಹಾಂ
ಇವಾಗ ಏನೋ ಒಂದು ನಾವು ನಂಬಿಕೆ ಇಟ್ಟು ಮಾಡಿರ್ತೀವಿ ಅಂತಂದರೆ ಅದಕ್ಕೆ ಫಲ ದೇವ್ರು ಖಂಡಿತವಾಗ್ಲೂ ಕೊಟ್ಟೇ ಕೊಡ್ತಾರೆ ಅನ್ನೋ ಒಂದು ಇದಿರುತ್ತೆ.
ಹಾಂ, ನಿಜ. ಹ್ಞೂ, ಕೊಟ್ಟೆ ಕೊಡ್ತಾರೆ.
ಆ ಇದ್ರಲ್ಲಿ ಮಾಡಬೇಕು.
ಹ್ಞೂ.
ಆ ಇದಕ್ಕೇನೆ ಅಂದರೆ ಅಟ್ಲೀಸ್ಟ್ ನಮ್ಮ ಅನು ಅಕ್ಕನ ಮೂಲಕ ಯಾರಾದರೂ ನನಗೇನೆ ಹೇಳಬೇಕು ಅಂತಂದರೆ ಕೆಲವೊಂದನ್ನು ಅವ್ರ ಯೂಟ್ಯೂಬ್ ಚಾನಲ್ ಇಲ್ಲದೆ ಇರೋದ್ರಿಂದ ನನ್ನ ಇದರಲ್ಲಿ ಮುಂದುವರಿಲಿ ಅಂತ ಅಂದ್ಬಿಟ್ಟು ಅವ್ರಿಗೆ ಗೊತ್ತಿರೋ ಅಂಥದ್ದು ಎಷ್ಟೋ ವಿಷಯಗಳನ್ನ ನನಗೆ ಅನು ಅಕ್ಕ ಹೇಳ್ಕೊಟ್ಟಿದೆ. ಹೇಳ್ಕೊಟ್ಟು ನಿನ್ನ ಮೂಲಕನೇ ನಾಲ್ಕು ಜನಕ್ಕೆ ಗೊತ್ತಾಗಲಿ ರೇಖಮ್ಮ ಮಾಡು, ನಾನಂತೂ ಫೇಸ್ ಕೊಟ್ಟು ಮಾಡಲ್ಲ, ಇದು ಇದು ಮಾಡಲ್ಲ ನಾನು, ಅಟ್ಲೀಸ್ಟ್ ನಿನ್ನ ಮೂಲಕ ನೀನು ಮಾಡ್ತಿದ್ಯಾ, ನೀನೇ ಮುಂದುವರಿ, ನಾನು ನಾನು ಮುಂದುವರೆದ್ರೆ ಬೇರೆ ಅಲ್ಲ, ನೀನು ಮುಂದುವರೆದ್ರೆ ಬೇರೆ ಅಲ್ಲ, ನಿನ್ನ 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 ಮೂಲಕನೇ ನಾಲ್ಕು ಜನಕ್ಕೆ ತಿಳಿಲಿ ಅಂತ ಅಂದ್ಬಿಟ್ಟು ಅವ್ರು ನನ್ನ ಮೂಲಕ ಮಾಡಿಸ್ತಾ ಇದ್ದಾರೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಆ ಇದರಲ್ಲಿ ಒಳ್ಳೇದನ್ನು ಹೇಳ್ಕೊಟ್ರು ಕೂಡ ಜನಗಳಿಗೆ ತಪ್ಪು ಅಂತಂದರೆ ನಾನು ಹೇಗೆ ಇದು ಮಾಡಬೇಕಂತ.
ಹ್ಞೂ ನಿಜ.
ಬಟ್ ನಾನು ಮುಂಚೆ ತಲೆ ಕೆಡಿಸ್ಕೊತಿದ್ದೆ ಈ ಥರ ಒಂದು ನೆಗೆಟಿವ್ ಥಾಟ್ಸ್ಗೆಲ್ಲ. ಬಟ್ ಇವಾಗ ನಾನೇನು ಕೆ ತಲೆ ಕೆಡಿಸ್ಕೊಳ್ಳಲ್ಲ, ಏನೂ ಮಾಡಲಿಕ್ಕಾಗಲ್ಲ.
ಹಾಂ ಹಾಂ, ಅದೇ ಅದೇ.
ಒಳ್ಳೇದಿರ್ಬೇಕಾದ್ರೆ ಕೆಟ್ಟದ್ದು ಇರಬೇಕು, ಕೆಟ್ಟದ್ದು ಇರ್ಬೇಕಾದ್ರೆ ಒಳ್ಳೇದು ಇರಬೇಕು.
ಹ್ಞೂ,
ಜನ ಹೇಗೆ ತೊಗೊತಾರೋ ಅದ್ರ ಮೇಲೆ. ಇನ್ನೊಂದು ನಾವು ಒಳ್ಳೇದು ಮಾಡಿದ್ವಿ ಅಂತಂದರೆ ಅದು ಜನಕ್ಕೆ ಯಾವ ಮೂಲಕ ರೀಚ್ ಆಗಬೇಕೋ ಅದ್ರ ಮೂಲಕ ರೀಚ್ ಆಗ್ತಾನೇ ಇರುತ್ತೆ.
ಅದೇ ಅದೇ.
ಯಾರು ಏನು ಮಾಡಿದ್ರು ಅನ್ನೋದು ನಾನು ಇದು ಮಾಡ್ಕೊಂಡು ಬಿಟ್ಬಿಡ್ತೀನಿ.
ಹ್ಞೂ
ಆ ಇದರಿಂದ ಅಟ್ಲೀಸ್ಟ್ ಮಾಡಿರೋರು ಯಾರಾದರೂ ಒಬ್ಬರು ಶೇರ್ ಮಾಡಿಕೊಂಡ್ರೆ ಇನ್ನೂ ನಾಲ್ಕು ಜನಕ್ಕೆ ಉಪಯೋಗ ಉಪಯೋಗ ಆಗುತ್ತೆ ಅಲ್ವಾ.
ಹಾಂ.
ಆ ಇದರಿಂದ
ಇಲ್ಲ ಅಕ್ಕ, ಇವಾಗ ಅದೇ ನಮ್ಮ ಅಕ್ಕಗೂ ಹೇಳಿದ್ದೀನಿ, ನಮ್ಮ ಅಕ್ಕನೂ ಮಾಡ್ತಾ ಇದ್ದಾರೆ ನಾಳೆನಿಂದ.
ಓಕೆ.
ಅದು ನಮಗೆ ಎಕ್ಸ್ಪೀರಿಯನ್ಸ್ ಆಗಿದೆ, ಅದಕ್ಕೆ ಹೇಳ್ಕೊಬೇಕು.
ಹಾಂ ಹಾಂ.
ಆಗಿಲ್ಲ ಅಂದ್ರೂ ಹೇಳ್ಕೊಂಡು ಸುಳ್ಳೆಲ್ಲ ರಾಯರ ವಿಷಯದಾಗೆಲ್ಲ ಹೇಳೋಕ್ಕಾಗಲ್ಲ.
ರಾಯರ ವಿಷಯದಲ್ಲಿ ಒಂದು ಹೇಳ್ತೀನಿ, ಸುಳ್ಳು ಹೇಳಿದ್ವಿ ಅಂತಂದರೆ ಅದು ಹೇಳ್ತಾರೆ ಅಲ್ವಾ,
ಹಾಂ, ಅದಕ್ಕಿಂತ ಪಾಪ ಯಾವುದೂ ಇಲ್ಲಲ್ಲ ಅಕ್ಕ.
ಕರ್ಮ ಯಾವುದೂ ಇಲ್ಲ.
ಹ್ಞೂ ನಿಜ.
ಆದ್ರಿಂದ ಅಟ್ಲೀಸ್ಟ್ ನೀವು ಮಾಡಿದ್ದೀರಾ, ನಾನು ಮಾಡಿ.
ಹ್ಞೂ ಇವಾಗ ನೋಡ್ರಿ, ನಾಳೆ ಮಾಡಬೇಕಂದ್ರೆ ಏನೋ ಹಾಂ ಏನೋ ಒಂಥರ ಮನಸ್ಸಲ್ಲಿ ಖುಷಿ, ಏನೋ ಒಂಥರ ಅದನ್ನ ಹೇಳ್ಕೊಳಕ್ಕೆ ಆಗಲ್ಲ ಆ ಥರ.
ಹೌದು,
ಅಯ್ಯೋ ನಾಳೆನಿಂದ ಸ್ಟಾರ್ಟ್ ಮಾಡ್ತಾಯಿದ್ವಿ, ಎದ್ದೇಳಬೇಕು ಮಾಡಬೇಕು ಅಂತೇನೋ ಉತ್ಸಾಹ.
ಒಳ್ಳೇದಾಗಲಿ. ಹಿಂದೆ ಏನು ಅಂದ್ಕೊಂಡಿದ್ರೋ ಅದೇ ಅದಕ್ಕೂ ಒಳ್ಳೇದಾಗಿದೆ.
ಹಾಂ
ಇನ್ನು ಮುಂದಕ್ಕೆ ಏನು ಅನ್ಕೊತೀರೋ ಅದನ್ನು ಕೂಡ ಒಳ್ಳೇದಾಗಲಿ ಅಂತ ನಾನು ರಾಯರ ಹತ್ರ ಕೇಳ್ಕೊಳ್ತೀನಿ.
Thanks ಅಕ್ಕ. ನೋಡ್ರಿ, ಇಬ್ಬರು ಅಕ್ಕಂದ್ರು ಆಶೀರ್ವಾದ ಮಾಡಿದ್ರಿ. ರಾಯರು ನೋಡ್ರಿ ಹಿಂಗೆ ಹೇಳ್ಸೋದು,
ಇಲ್ಲ,
ಏನು ಗೊತ್ತಾ ರತಮ್ಮ,
ಮಾಡ್ರಿ ಆಗಲ್ಲ.
ಒಂದೇನು ಅಂತಂದರೆ ಅವ್ರನ್ನ ನಂಬಿದವರು ನಿಜವಾಗ್ಲೂ ಹೇಳ್ತೀನಿ ಕೆಟ್ಟೋರಿಲ್ಲ ಅಂತ ಹೇಳ್ತಾರೆ.
ಹಾಂ
ಅವ್ರನ್ನ ನಂಬಿ ಯಾವ ಮೂಲಕನಾದರೂ ಕೈ ಹಿಡಿತಾರೆ ಅವರು, ಯಾವ ಮೂಲಕನಾದರೂ ಇದು ಮಾಡ್ತಾರೆ.
ಕೈ ಹಿಡಿತಾರ ಅಕ್ಕ.
ಅದಂತೂ ಸತ್ಯ ಅಷ್ಟೇನೆ.
ಹಾಂ
ಒಂದು ಸ್ವಲ್ಪ ದಿನ ನೋವಾಗ್ಬೋದು, ಆಮೇಲೆ ಎಲ್ಲೋ ಒಂದು ಕಡೆ ಆ ನೋವಲ್ಲೂ ಸುಖ ಇರುತ್ತೆ ಅಷ್ಟೇನೆ.
ಹಾಂ ಹ್ಞೂ ಅಕ್ಕ.
ನನಗೆ ನಾನು
ಏನು ಗೊತ್ತಾ ರತಮ್ಮ, ಬೇರೆಯವ್ರು ಏನೇ ಮಾತಾಡಲಿ ಯಾರೂ ತಲೆ ಕೆಡಿಸ್ಕೊಳ್ಳೋದು ಬೇಡ. ಏನು ಗೊತ್ತಾ, ಈ ವ್ರತ ಕಾಯಿ ಸಂಕಲ್ಪ ಮಾಡಿರೋ ಅಂಥವ್ರು ಎಲ್ಲರೂ ಒಳ್ಳೇದೇ ಆಗೈತೆ ಅಂತ ಹೇಳ್ತಾರೆ.
ಹ್ಞೂ
ಈಗ ಒಳ್ಳೇದಾಗಿರೋದಕ್ಕೆ ಮತ್ತೆ ಅವ್ರೀಗ ಈಗ ಎರಡನೇ ಸರ್ತಿ ಮಾಡ್ತಿರೋದು, ಅವ್ರಿಗೇನು ಹುಚ್ಚ ಈಗ?
ಹ್ಞೂ ಹ್ಞೂ ಅಕ್ಕ, ಎರಡನೇ ಸಲ ನಿಜ ಅದು.
ಹ್ಞೂ ಈಗ ಮಾಡಿಬಿಟ್ಟು ಅವ್ರಿಗೆ ಒಳ್ಳೇದಾಗಿಲ್ಲ ಅಂದರೆ ಒಂಬತ್ತು ದಿನ ಮಾಡೋದೇನು ಬೆಳಗ್ಗೆ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ತಾರೆ ಅಂದರೆ ಅವ್ರಿಗೇನು ಹುಚ್ಚಲ್ಲ? ಇದು ಈ ಚಳಿನಲ್ಲಿದ್ದು ಯಾರೂ ಮಾಡೋಕ್ಕೆ ಸಾಧ್ಯನೇ ಇಲ್ಲ.
ಹ್ಞೂ
ಹೌದು,
ಮಾತಾಡೋರು ಸಾವಿರ ಮಾತಾಡಲಿ. ಈಗ ನಾವು ಒಳ್ಳೇದಾಗಿದ್ದರೆ ಇವಾಗ ಇವರಿಂದ ನಾಲ್ಕು ಜನಕ್ಕೆ ನಾನು ಹಿಂಗೆ ಮಾಡಿದೆ ನಂಗೆ ಒಳ್ಳೇದಾಯಿತು ನೀವು ಮಾಡಿ ಅಂತಾರೆ.
ಹ್ಞೂ ಅದಕ್ಕೆ ಅಕ್ಕ ನಮ್ಮ ಅಕ್ಕಗೂ ಹೇಳಿದ್ದೀನಿ, ನಾಳೆಯಿಂದ ನಮ್ಮ ಅಕ್ಕನೂ ಸ್ಟಾರ್ಟ್ ಮಾಡ್ತಾರೆ.
ಮಾತಾಡೋರು ಸಾವಿರ ಮಾತಾಡ್ತಾರೆ.
ಹ್ಞೂ ಹ್ಞೂ
ಈಗ ನೋಡಿ ಅದೇ ಥರದಕ್ಕೇನೆ ಇವಾಗೂ ಕೇಳ್ತಾನೆ ಇರ್ತಾರೆ, ಅಕ್ಕ ಹೇಳ್ಕೊಡಿ ಹೇಳ್ಕೊಡಿ, ಏನಾದರೂ ಗೊತ್ತಿದ್ದರೆ ಹೇಳ್ಕೊಡಿ, ನಾವು ಮಾಡ್ತೀವಿ, ನಮ್ಮ ನಮಗೂ ಒಳ್ಳೇದಾಗಬೇಕು, ಕಷ್ಟ ಆದರೂ ನಾವು ರಾಯರ ಸೇವೆ ಮಾಡ್ತೀವಿ ಅಂಥವ್ರಿಗೆ ಹೇಳ್ಕೊಡ್ಬೇಕು.
ಹ್ಞೂ
ಮಾತಾಡೋರು ಏನು ಬೊಗಳೋ ನಾಯಿಗಳು ಸಾವಿರ ಜನ ಇರ್ತಾರೆ, ಅವಕ್ಕೆಲ್ಲ ನಾವು ಉತ್ತರ ಕೊಡೋಕ್ಕಾಗಲ್ಲ
ಅಷ್ಟೇನೆ. ಉತ್ತರ ಕೊಡಲಿಕ್ಕೂ ಆಗಲ್ಲ, ಇನ್ಮೇಲೆ ಉತ್ತರ ಕೊಡಲೂಬಾರ್ದು. ನಮ್ಮ ಕೆಲಸ ಏನಿದೆ ನಾವು ಬಾಯಿ ಮುಚ್ಕೊಂಡು ಮಾಡ್ಕೊಂಡು ಹೋಗ್ತಾ ಇರ್ಬೇಕು ಅಷ್ಟೇನೆ.
ಅಷ್ಟೇ.
ನನಗಂತೂ ಇವಾಗ ಅರ್ಥ ಆಗಿರೋದು ಅಷ್ಟೇನೆ.
ಜನ ಸೇವೆ ಜನಾರ್ದನ ಸೇವೆ ಅಂತ ಹೇಳಿದ್ದಾರೆ
ಅದು ಬಿಟ್ಟು ನನಗೆ ಇನ್ನೊಂದು ಪರ್ಸ್ನಲಿ ಏನು ಹರ್ಟ್ ಆಗಿದ್ದು ಅಂತಂದರೆ, ನಮಗನ್ಲಿ ಇವಾಗ ನಾವು ಮಾಡ್ತಿರೋದು ಅಲ್ವಾ, ಮನೆ ಮಂದಿನೆಲ್ಲ ಏನಕ್ಕೆ ಕರ್ಕೊಂಬರ್ಬೇಕು ಈ ಒಂದು ಪ್ಲ್ಯಾಟ್ಫಾರ್ಮಲ್ಲಿ ಅಂತ ನಾನು
ಅಲ್ಲ. ಹ್ಞೂ ಅವ್ರು ಅಂದ್ಕೊಳ್ಳೋದು ಏನು ಗೊತ್ತಾ, ಇನ್ನೊಬ್ರಿಗೆ ಅಂದರೆ ಅವ್ರ ಮನೆಗೆ ಅವರೇ ಶಾಪ ಹಾಕ್ಕೊಳೋ ಥರ ಅಷ್ಟೇ, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ ಬಿಟ್ಟು.
ಅಷ್ಟೇನೆ ಅಷ್ಟೇನೆ. ಇವಾಗ ಒಬ್ರಿಗೆ ನಾವು ಒಂದೇನಾದರೂ ಅಂತೀವಂದ್ರೆ ಅದು ರಿಟರ್ನ್ ನಮಗೆ ಅದು ಹತ್ತರಷ್ಟು ಬಂದಿರುತ್ತೆ ಅಷ್ಟೇನೆ ಅಂದ್ಕೊಬೇಕು.
ಹಾಂ ಅದೇ ಅದೇ.
ಈಗ ಈಗ ನೋಡಿ ಇವಾಗ ಅವರು ಏನು ಮಾರ್ಚಲ್ಲಿ ಸ್ಕೂಲ್ ರಜದಲ್ಲಿ ಮಾಡ್ತೀನಿ ಅಂತಂದರು. ಇಲ್ಲ ಈಗ ರಜಾ ಇದೆ,
ಹ್ಞೂ ಹಂಗೆ ಅಂದ್ಕೊಂಡಿದ್ದು ನಾನು.
ಇಲ್ಲ ಅಕ್ಕ ನಾನು ಮಾಡ್ತೀನಿ ಅಂತಂದರು. ಇವಾಗ ನೋಡಿ ಅವ್ರಿಗೆ ಎಷ್ಟು ಒಳ್ಳೇದಾಗಿದ್ದಕ್ಕೆ ಇನ್ನೂ ಒಂದು ಅಷ್ಟು ಜನ ಕೇಳ್ಕೊಂಬರ್ತಿದ್ದಾರೆ, ನಂಗೆ ಒಳ್ಳೇದಾಯಿತು ಕಾಯಿ ಸಂಕಲ್ಪ ಮಾಡಿದ್ದು.
ರಾಯ್ ಹೇಳ್ಬೇಕಂದ್ರೆ ರಾಯರ ಫೋಟೋ ಬಂದಿದ್ದೇ ನಮಗೆ. ಅಯ್ಯೋ, ಆ ಪ್ರಸಾದ ಬಂದಿತ್ತು, ಯಾರ ಮನೆಯಿಂದ ಪ್ರಸಾದ ಕೊಟ್ಟಿದ್ದರು, ಆ ಪ್ರಸಾದದಲ್ಲಿ ಫೋಟೋ ಬರುತ್ತೆ, ಒಂದು ಚಿಕ್ಕ ಫೋಟೋ.
ಹ್ಞೂ
ಆ ಫೋಟೋನ ಇಟ್ಕೊಂಡು ನಾನು ದೇವ್ರ ಮನೇಲಿ ಇಕ್ಕಿದ್ದು.
ಹೌದು.
ಆಮೇಲೆ ರಾಯರ ಫೋಟೋ ವಿಗ್ರಹ ಎಲ್ಲ ಬಂದಿದ್ದೇ ನಂಗೆ ಆಶ್ಚರ್ಯ ಹಂಗೆ.
ಅವರು ಇದನ್ನ ನಂಬಿದ್ಮೇಲೆ ಅದೆಲ್ಲ ಹೇಳ್ಕೊಳಕ್ಕಾಗಲ್ಲ ಅಂತ ಪವಾಡಗಳು ಜೀವನದಲ್ಲಿ ನಡೀತೈತೆ
ಹ್ಞೂ ಪವಾಡಗಳಕ್ಕ ನಿಜ.
ಅಷ್ಟೇ.
ಏನೋ ಒಳ್ಳೇದಾಗಲಿ ಅಷ್ಟೇನೆ.
ನಮ್ಗೆ ಗೊತ್ತಿದ್ದೋ ಗೊತ್ತಿದ್ದು
ನಮ್ಗೆ ಕೆಟ್ಟದ್ದು ಮಾಡಿದವ್ರಿಗೂ ಒಳ್ಳೇದಾಗಲಿ ಅಂತಲೇ ಬಯಸ್ಬೇಕು ಇವತ್ತಿನ ದಿನದಲ್ಲಿ ಅಷ್ಟೇನೆ.
ಹ್ಞೂ
ಬಟ್ ಕೋಪ ಬಂದಾಗ ಏನೂ ಮಾಡಲಿಕ್ಕಾಗಲ್ಲ, ಒಂದ್ಸಲ ರಿಟರ್ನ್ ಕೊಟ್ಟು ಬಿಡಬೇಕು ಅಂತ ಅನಿಸುತ್ತೆ. ಆ ಇದರಲ್ಲಿ ಇದು ಮಾಡಬೇಕು.
ಹಾಂ ಅವೆಲ್ಲ ತಲೆನೇ ಕೆಡ್ಸ್ಕೊಂಬೇಡ್ರಿ ಹೋಗ್ರಿ ಅಕ್ಕ.
ನಾನೂ ಕೂಡ ಜನ್ ನಾನು ಜಾನ್ವರಿಯಿಂದ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ.
ಅಷ್ಟೇ.
ಮತ್ತೆ ಇನ್ನೊಂದು ಸಲ ಸಂಕಲ್ಪ ಸೇವೆ ತೊಗೊಬೇಕು ಅಂತ ಅಂದ್ಕೊಂಡಿದ್ದೀನಿ.
ಹ್ಞೂ
ಮತ್ತೆ ಸ್ಟಾರ್ಟ್ ಮಾಡಿ ಇನ್ನೊಂದು ಸಲ ಇದು ಮಾಡೋಣ ಅಂದ್ಕೊಂಡಿದ್ದೀನಿ.
ಹಾಂ ಹಾಂ ಹಾಂ
ನೀವು ಏನು ಕೇಳ್ಕೊಂಡಿದ್ದೀರೋ ಖಂಡಿತವಾಗ್ಲೂ ರಾಯರು ಒಳ್ಳೇದು ಮಾಡಲಿ.
ಮಾಡ್ರಿ ಅಕ್ಕ.
ರಾಯರು ನೀವು ಅಂದ್ಕೊಂಡಿದ್ದೆಲ್ಲ ಅಂದ್ಕೊಂಡಿದ್ದಕ್ಕೆ ಹತ್ತರಷ್ಟು ಕೊಡಲಿ ಅಂತ ನಾನು ಕೇಳ್ಕೊತೀನಿ.
ನಿಮ್ಮದು ಚಾನಲ್ ಯಾವುದಿದೆ ಅಕ್ಕ?
ಹಾಂ,
ಹಾಂ ಚಾನಲ್ ಯಾವುದಕ್ಕ ನಿಮ್ಮದು?
ಅನು ಅಕ್ಕ ಹೇಳ್ತಾರೆ ನೋಡಿ,
ರಾಯರ ಆರಾಧನೆ ಅಂತ ಐತೆ ನೋಡಮ್ಮ.
ರಾಯರ ಆರಾಧನೆನಾ? ಹಾಂ ನೋಡ್ತೀನಿ ಅದನ್ನ ನಾನು.
ನೋಡ್ತೀರಾ?
ಅಲ್ಲ, ಯೂಟ್ಯೂಬಲ್ಲೂ ಸೇಮ್ ನೇಮೆ.
ಹೌದಾ? ಯೂಟ್ಯೂಬಲ್ಲೂ ಇದೆಯಾ?
ಹ್ಞೂ
ಹ್ಞೂ ಹೌದು.
ಹಾಂ ಸರಿ ಸರಿ.
ನಾವೇನು ನಿಮ್ಮನ್ನ ಫೋರ್ಜರಿಯಾಗಿ ಏನು ಕೇಳಿ ಮಾಡಿಸ್ತಿಲ್ಲ ಇದನ್ನ.
ಹ್ಞೂ
ಆಮೇಲೆ ಅದಕ್ಕೂ ಹೇಳ್ತಾರೆ ದುಡ್ಡು ಕೊಟ್ಟು ಮಾಡಿಸ್ಬಿಟ್ರು, ಅದು ಮಾಡಿಸ್ಬಿಟ್ರು ಅಂತ.
ಅಯ್ಯೋ ರಾಮ,
ಈ ವಯಸ್ಸಿನ
ಅವೆಲ್ಲ ಹಂಗೆ ಹೇಳ್ಕೊಳೋದೇ ಎಲ್ಲ ಬಿಡ್ರಿ ಅಕ್ಕ, ಅದು ರಾಯರದು ಅನುಭವ ಅವ್ರಿಗಾದ್ರೇನೆ. ನಾವು ನಿಯತ್ತು.
ಭವ್ಯ,
ಹಾಂ ಅಕ್ಕ.
ನಿಮ್ಮ ಒಪ್ಪಿಗೆಯ ಮೇರೆಗೆ ನಾವು ಈ ವಾಯ್ಸ್ ರೆಕಾರ್ಡ್ನ ಅಪ್ಲೋಡ್ ಮಾಡ್ತೀವಿ.
ಹಾಂ ಅದೇ ಹ್ಞೂ
ಹ್ಞೂ ರಾಯರ ಭಕ್ತರು ಇನ್ನೊಂದು ನಾಲ್ಕು ಜನಕ್ಕೆ ಒಳ್ಳೇದಾಗಲಿ ಅನ್ನೋ ಉದ್ದೇಶ ಅಷ್ಟೇ, ಇನ್ನೇನಿಲ್ಲ.
ಅದೇ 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 ಆಗಲಿ.
ಇದು ಇದು ಒಂದು ರಾಯರ ಸೇವೆನೇ.
ರಾಯರು ಮಾಡಿಸ್ಕೊಬೇಕಂದ್ರೆ ನೋಡ್ರಿ ಯಾವ ಥರನ ಆಗಲಿ ಇವಾಗ ಮಾಡಿಸ್ಕೊಳೋದು.
ಹ್ಞೂ
ಹ್ಞೂ ಮಾಡಿಸ್ಕೊಂತಾರೆ ಹಂಗೆ.
ಎಷ್ಟು ಖುಷಿ ಆಯ್ತು ಅಂದರೆ ಇವರು ಏನ್ರಿಕಮ್ಮ
ಹಾಂ
ಅಕ್ಕ
ವ್ರತ ಮಾಡಿದವಾಗ ಇವರು ಅವ್ರ ಸಕ್ಸಸ್ ಆದಮೇಲೆ ಅವ್ರ ಮಾತು ನೀವು ಕೇಳಬೇಕಾಗಿತ್ತು.
ಹ್ಞೂ ಹ್ಞೂ
ಅಕ್ಕ ಹಿಂಗಾಯ್ತು ಅಂತ ನನ್ಗೆ ಇವಾಗಲೂ ಕಿವಿಲಿ ಕೂಗುತ್ತೆ, ಹಿಂಗಾಯ್ತು. ಅವರು ಕೊಡೋ ಮನುಷ್ಯನೇ ಅಲ್ವಂತೆ. ಫೋನ್ ಮಾಡಿದ್ರೆ ಇಲ್ಲಿದ್ದೀನಿ ಅಲ್ಲಿದ್ದೀನಿ ಹಂಗಿದ್ದೀನಿ, ಎಷ್ಟು ಆಟ ಆಡಿಸ್ಬಿಟ್ರಂತ ಗೊತ್ತಾ ಇವ್ರಿಗೆ.
ಹ್ಞೂ ಎಷ್ಟು ಆಟ ಆಡ್ಸ್ಬಿಟ್ರು.
ಲಾಸ್ಟ್ಗೆ ನೋಡಿ ಇವರು ಕೇಳ್ದೇನೆ ಅವರೇ ಮನೆಗೆ ಬಂದು ಕೊಟ್ಬಿಟ್ಟೋದ್ರು.
ಹ್ಞೂ ಹ್ಞೂ
ಒಂದು ವರ್ಷ ಆಯ್ತಾ ಭವ್ಯ ಮಾಡಿ ನೀನು? ಇನ್ನೂ ಇಲ್ಲಲ್ಲ?
ಹ್ಞೂ ಆಯಿತು ಅಕ್ಕ, ಆಯ್ತು ಹೇಳಿದೆ.
ಆಯ್ತಾ?
ಹ್ಞೂ ಒಂದು ವರ್ಷ ಆಯಿತು.
ಹ್ಞೂ
ಹ್ಞೂ ಅದಕ್ಕೆ ಇವಾಗೂ ನಾಳೆಯಿಂದ.
ಅದಕ್ಕೆ ನಾಳೆ ಬರುತ್ತೆ ನೋಡು.
ಹಾಂ ಅದೇ ಅಕ್ಕ, ಏಳು ದಿನ ಮಾಡ್ಬೋದಾ ಅಕ್ಕ?
ಏ ಏಳು ದಿನ ಬೇಡ.
ಬೇಡವಾ?
ಸ್ವಲ್ಪ ರಿಸ್ಕ್ ತಗೊಳ್ಳಿ ವ್ರತದಲ್ಲೂ ಕೂಡ, ಈಸಿಯಾಗಿ
ಹ್ಞೂ
ಹ್ಞೂ ಅಲ್ಲ ತಗೋ, ಇಲ್ಲ ಇಲ್ಲ ತಗೊಳ್ಳೋಣ.
ಮಾಡಬೇಡಿ.
ಅದೇ ಏಳು ದಿನ ಅಂದರೆ ನ್ಯೂ ಇಯರ್ಗೆ ಗುರುವಾರ ಬೀಳುತ್ತಲ್ಲ, ಆಮೇಲೆ ಹೋಗಿ ಅಲ್ಲಿ ಪೂಜೆ ಮಾಡಿಸ್ಕೊಂಬಂದ್ರೆ ಸರಿ ಹೋಗ್ತೈತೆ ಅಂತ ನಾನು ಅನ್ಕೊತಾ ಇದ್ದೆ. ನೀ ಎಷ್ಟು ದಿನ? ಅದೇ ಒಂಬತ್ತು ದಿನನೇ ಮಾಡಲಾ ಮತ್ತೆ?
ಯಾವುದೇ ದೇವ್ರ ಪೂಜೆಯಲ್ಲಿ ಏಳು ದಿನ ಮಾಡಂಗಿಲ್ಲಮ್ಮ.
ಹೌದಾ?
ಹ್ಞೂ
ಹಾಂ ಸರಿ ಸರಿ ಮತ್ತೆ ಒಮ್
ಐದು ಒಂಬತ್ತು ಹನ್ನೊಂದು ಮಾಡಬೇಕು.
ಹೌದಾ?
ಹ್ಞೂ
ಹ್ಞೂ ಸರಿ ಬಿಡಿ ಮತ್ತೆ ಮಾಡೋಣ.
Thank you so much Bhavya.
Thank you Bhavya ಅವರೇ Share ಮಾಡ್ಕೊಂಡಿದ್ದಕ್ಕೆ. ನಿಮ್ಮ ಒಪ್ಪಿಗೆ ಮೇರೆಗೆ ನಾನು ಇದನ್ನು ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ನಾನು ನಿಮ್ಮ ಒಂದು ವಾಯ್ಸ್ ರೆಕಾರ್ಡ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ.
ಹಾಂ
ಯಾಕಂತಂದರೆ ನಿಮ್ಮಿಂದ ಇವಾಗ ನನಗೆ ಅನುಭವ ಆಗಿರೋದನ್ನ ನಾನು ಶೇರ್ ಮಾಡ್ಕೊಂಡಿದ್ದೀನಿ ಆಲ್ರೆಡಿ.
ಹಾಂ ಹಾಂ
ಇವು ಈ ಥರ ಯಾರಾದರೂ ಅನುಭವ ಪಡ್ಕೊಂಡಿರೋರು ಇನ್ನು ನಾವು ಇದನ್ನು ಶೇರ್ ಮಾಡಿದ್ವಿ ಅಂತಂದರೆ ಇನ್ನೊಂದಷ್ಟು ಜನ ಮಾಡಿದ್ರು ಅಂತಂದರೆ ಅವ್ರಿಗೇನಾದರೂ ಒಳ್ಳೇದಾಗುತ್ತೆ ಅನ್ನೋ ಒಂದು ನಂಬಿಕೆಯಲ್ಲಿ ನಾನು ಇದನ್ನು
ಹಾಂ ಅಕ್ಕ. ಹಾಂ ಇಂಟೆನ್ಷನ್ನಿಂದ ಹಾಕ್ತಾರದು. ಹಾಂ ಸರಿ ಸರಿ.
ನಾಳೆ ಒಂದು ವೀಡಿಯೋನಲ್ಲಿ ನಿಮ್ಮ ಒಂದು ಆಡಿಯೋನ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ಅದು ನಿಮ್ಮ ಒಪ್ಪಿಗೆ ಮೇರೆಗೆ.
ಹಾಂ ಓಕೆ ಅಕ್ಕ. ಹಾಂ ಆಗ್ತಿ ಅಕ್ಕ, ಪರವಾಗಿಲ್ಲ. ಏನು ಕೆಟ್ಟದ್ದಲ್ಲ ಅಕ್ಕ, ಒಳ್ಳೇದೇ ತಾನೇ ಮಾಡ್ತಿರೋದು.
ಇವ್ರ ತಂಗಿಗೆ ರೇಖಮ್ಮ ಹತ್ತು ವರ್ಷ ಆದಮೇಲೆ ಮಗು ಆಗ್ತಿರೋದು ಇವ್ರ ತಂಗಿಗೆ ಮೃತಿಕೆ
ಜನಕ್ಕೆ ಒಳ್ಳೇದು ಮಾಡಿದ್ರೆ ಇವಾಗ ಕೆಟ್ಟದ್ದೇನೆ ಏನಕ್ಕ? ಇವ್ರ
ಹಾಂ ನಮ್ಮ ತಂಗಿಗೆ ಅಕ್ಕ,
ತಗೊಂಡ್ಮೇಲೆ.
ತಂಗಿಗಾ? ಖಂಡಿತವಾಗ್ಲೂ ಅವ್ರನ್ನೂ
ಹ್ಞೂ.
ಅಕ್ಕನ ಅವಳು ನಾನು ಒಂದೇ ಸಲ ಅಕ್ಕ.
ನೆಕ್ಸ್ಟ್ ಟೈಮ್ ಹೇಳಿ ಶೇರ್ ಮಾಡಲಿಕ್ಕೆ.
ಈ ಟೈಮ್ ಇದನ್ನ ಕೇಳಿಸ್ಕೊಳ್ಳಿ ಅಕ್ಕ, ನಾನು ಅವಳು ಅಕ್ಕ ಹೇಳವ್ರೆ ಮಾಡೋಣ ಅಂತ ಹೇಳ್ಬಿಟ್ಟು ಅಕ್ಕ ನನ್ಗೆ ಹೇಳಿದ್ರ, ಆಮೇಲೆ ಅವಳಿಗೂ ಹೇಳ್ದೆ, ಹ್ಞೂ ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅಕ್ಕನೇ ಮೃತ್ತಿಕೆ ತಂದು ಕೊಟ್ಟರು.
ಹ್ಞೂ
ಹೋಗಿ ಮಂತ್ರಾಲಯಕ್ಕೆ ಹೋಗಿದ್ರು, ಅಲ್ಲಿಂದ ತರ್ಸ್ಕೊಂಡು ನಮ್ಮ ಮನೆಗೆ, ಅವಳು ಹೊಸಕೋಟೆ, ಅಲ್ಲಿಂದ ಬಂದು ನಮ್ಮ ಮನೆಗೆ ಅವಳು ಎತ್ಕೊಂಡೋಗಿ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಪೂಜೆ ಮಾಡಿ ಮೃತ್ತಿಕೆನ ಒಂದು ಸ್ವಲ್ಪ ಬಾಯಿಗೆ ಹಾಕೊಂಡು ತಿನ್ನು ಅಂತ ಅಕ್ಕನೇ ಹೇಳಿದ್ರು. ಅವಳಿಗೂ ಹತ್ತು ವರ್ಷ ಆಗಿತ್ತಕ್ಕ. ಇವಾಗ ನೆಕ್ಸ್ಟ್ ಮಂತ್ ಇಪ್ಪತ್ತೈದನೇ ತಾರೀಕು ಗ್ರ್ಯಾಂಡಾಗಿ ಶ್ರೀಮಂತ ಮಾಡ್ತಾ ಇದ್ದಾರೆ. ನಮ್ಗಿಂತ ಮಿರಾಕಲ್ ಅಕ್ಕ ಅವಳ್ದಾಗಿದ್ದು.
ಹೌದಾ? ಅವರು ವ್ರತ ಮಾಡಿ ಆದಮೇಲೆ ಕನ್ಸೀವ್ ಆಗಿದ್ದಾ?
ಹ್ಞೂ ವ್ರತ ಮಾಡಿ ಆದಮೇಲೆ ಕನ್ಸೀವ್ ಆದ್ಲು. ಇಬ್ಬರು ಒಂದೇ ಸಲ ಸಂಕಲ್ಪ ಮಾಡಿದ್ದು ನಾವು.
ಒಳ್ಳೇದಾಗಲಿ.
ಸಂಕಲ್ಪ ಮಾಡಿ ನಲ್ವತ್ತೆಂಟು ದಿನ ಮೃತಿಕೆ ತಗೋ ಅಂತ ಹೇಳಿದ್ದೆ.
ಈ ಥರ ಹ್ಞೂ
ಹಾಂ
ತಗೊಂಡ್ಮೇಲೆ ಅವ್ರು ಪ್ರೆಗ್ನೆನ್ಸಿ ಆದರು. ವ್ರತನೂ ಮಾಡಿದ್ರು, ಮೃತಿಕೆನೂ ತಗೊಂಡ್ರು.
ಹಾಂ ಹಾಂ ತಗೊಂಡ್ರು, ಎರಡೂ ಮಾಡಿದ್ರು ಅವರು.
ಹ್ಞೂ.
ಅವರು ಇವಾಗ ಹತ್ತು ವರ್ಷ ಆಗಿತ್ತು ನಮಗೆಲ್ಲ, ನಮಗಿಂತ ಮುಂಚೆ ಐದು ವರ್ಷ ಆಗಿತ್ತು ಮದುವೆ ಆಗಿ ಅವಳಿಗೆ.
ಹ್ಞೂ ಹ್ಞೂ
ಮಕ್ಕಳೇ ಇರಲಿಲ್ಲ ಅಕ್ಕ. ಆಮೇಲೆ ಮೃತ್ತಿಕೆ ತಗೊಂಡು ಸಂಕಲ್ಪ ಸೇವೆ ಮಾಡಿದ್ಮೇಲೆ ಇವಾಗ ಒಂಬತ್ತು ತಿಂಗಳು, ನೆಕ್ಸ್ಟ್ ಮಂತ್ಗೆ ಒಂಬತ್ತು ತಿಂಗಳು ಬೀಳ್ದು ಬೀಳುತ್ತೆ ಅಕ್ಕ.
ಕೆಲವೊಬ್ರಿಗೆ ನಂಬಿಕೆನೇ ಇಲ್ಲ ಮನೇಲಿ.
ಅಕ್ಕನೇ ತಂದ್ಕೊಟ್ಟಿದ್ದು. ಮೃತ್ತಿಕೆ ಅಂದರೆ ಏನಂತ ಕೂಡ ಗೊತ್ತಿರ್ಲಿಲ್ಲ ಅಕ್ಕ ನಮಗೆ, ಏನಂತ
ಇಲ್ಲ,
ಅನು ಅಕ್ಕನ
ಕೂಡ
ನಮ್ಮ
ಮೂಲಕ ಎಷ್ಟೊಂದು ಜನಕ್ಕೆ ಒಳ್ಳೇದಾಗಿದೆ ಬಿಡಿ, ಅದು ಬೇರೆ ವಿಷಯ.
ಗೊತ್ತಿರಲಿಲ್ಲ. ಹಾಂ ಹಾಂ
ಬಟ್ ಅವ್ರು ಏನಂತಂದರೆ
ನಾನು ಏನೇ ಒಂದು ನೋಡಿದ್ರು ನಮ್ಮ ಸಿಸ್ಟರ್ ಹತ್ರ ಭವ್ಯ ಶೇರ್ ಮಾಡ್ಕೊಂತಿದ್ದೆ, ಹಿಂಗೆ ಒಳ್ಳೇದಾಯ್ತಂತೆ, ಹಿಂಗೆ ಕೊಟ್ಟಿದ್ದಾರೆ ಕಮ್ಮ, ಹಿಂಗೆ ಆಯಿತು, ಹಂಗೆ ಹಿಂಗೆ ಅಂತ ಹೇಳ್ತಾನೇ ಇದ್ದೆ.
ಹಾಂ ಮೃತ್ತಿಕೆ ಎಲ್ಲಿ ಸಿಗುತ್ತೆ ಈಗಲೂ ಗೊತ್ತಿಲ್ಲ. ಆ ಅಕ್ಕನೇ ಅವರ ಹಸ್ಬೆಂಡ್ ಹೋಗಿ ಅವ್ರ ಕೈಗೆ ತರ್ಸ್ಕೊಟ್ಟು, ನಾನೊಂದು ಪ್ಯಾಕೆಟು, ನಮ್ಮ ಅಮ್ಮಗೊಂದು ಪ್ಯಾಕೆಟು, ಅದೇ ಅವು ನಮ್ಮ ತಂಗಿಗೆ ಕನ್ಸೀವ್ ಆಗಿಲ್ಲಲ್ವಾ ಅವ್ರಿಗೊಂದು ಪ್ಯಾಕೆಟು ತೊಗೊಂಡೋಗಿ ಕೊಟ್ಮೇಲೆ ಆಮೇಲೆ ಅವರು ಕನ್ಸೀವ್ ಆದರು.
ಹ್ಞೂ
ನೋಡು, ಒಂದೇ ಒಂದು ಇದರಲ್ಲಿ ಎರಡೆರಡು ಪವಾಡ ಹೆಂಗೆ ಸಾಯಿ ಸಂಕಲ್ಪ ಮಾಡಿದ್ಮೇಲೆ ರಾಯರ ಪವರ್ ಅಂದರೆ ಇದೇನೆ.
ಹ್ಞೂ
ಗೊತ್ತಿಲ್ಲದವ್ರು ಏನೇನೋ ಮಾತಾಡ್ತಾರೆ.
ಹ್ಞೂ ಹ್ಞೂ
ಮಾತಾಡ್ಕೊಳ್ಳಿ, ಇನ್ನೇನು ಮಾಡಲಿಕ್ಕಾಗಲ್ಲ, ಯಾವುದ್ರ ಬಗ್ಗೆನೂ ತಲೆ ಕೆಡಿಸ್ಕೊಬಾರ್ದು ಅನ್ನೋದು ಡಿಸೈಡ್ ಮಾಡ್ಕೊಂಡಿದ್ದೀನಿ ಅಷ್ಟೇನೆ.
ಹ್ಞೂ
ಒಳ್ಳೇದಾಗಲಿ ಎಲ್ಲರಿಗೂ,
ಹ್ಞೂ.
ಹ್ಞೂ ಅಕ್ಕ.
ನಿಮ್ಮ ಸಿಸ್ಟರ್ಗೂ ಅವ್ರು ಪ್ರೆಗ್ನೆಂಟ್ ಅಲ್ವ, ಅವರಿಗೂ ಒಳ್ಳೇದಾಗಲಿ. ಒಂದು ಮುದ್ದಾದ ಗಂಡು ಮಗುಗೆ ಜನ್ಮ ಕೊಟ್ಬಿಡಲಿ.
ಹಾಂ ಅಕ್ಕ.
ಒಳ್ಳೇದಾಗಲಿ.
ಹ್ಞೂ ಅಕ್ಕ.
ಸೀಮಂತಕ್ಕೆ ಕರೀರಿ. ಸೀಮಂತಕ್ಕೆ ಕರೆದಿಲ್ಲ ಅಂತನೂ ಪರವಾಗಿಲ್ಲ, ಅಟ್ಲೀಸ್ಟ್ ಮಗು ಆದ್ಮೇಲೆ ನಾವೇ ಬರ್ತೀವಿ ಬಿಡಿ, ನಾನು ಅನು ಅಕ್ಕ.
ಬನ್ರಿ ಅಕ್ಕ, ಹೇಳ್ತೀವಿ ಖಂಡಿತ.
ಖಂಡಿತ ಬರ್ತೀವಿ.
ಹ್ಞೂ ಹಾಂ.
ಒಳ್ಳೇದಾಗಲಿ ಅಷ್ಟೇ, ಇನ್ನೇನು ಹೇಳಿದ್ ಹೇಳಲಿಕ್ಕಿದಿಲ್ಲ. ನಾನು ಇದ್ರಿಂದ
ರಾಯರು ದಯೆಯಿಂದ ಈ ಕೆಲಸನೂ ಆಗೋಗ್ಬಿಟ್ರೆ ಈ ಕೆಲಸನೂ ಖುಷಿಯಾಗಿ ಹೇಳ್ಕೊಡ್ತೀರಕ್ಕ ನಿಮ್ಗೆ ಫೋನ್ ಮಾಡಿ ನಿಜ.
ಖಂಡಿತ ಆಗುತ್ತೆ, ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಆಗುತ್ತೆ. ಇದನ್ನ ಆದ್ಮೇಲೆ ಮತ್ತೊಮ್ಮೆ ಶೇರ್ ಮಾಡ್ಕೊಳ್ಳೋಣ.
ಹಾಂ, ಅದೇ ಅಕ್ಕ, ಆವಾಗ ಇನ್ನೂ ದುಪ್ಪಟ್ಟು ಖುಷಿ ಪಟ್ಟು ಶೇರ್ ಮಾಡ್ಕೊಳ್ಳೋಣ ಅಕ್ಕ.
ಇಲ್ಲ, ನಾವು ಒಂದ್ಸಲಿ ನಂಬಿಕೆ ಇಟ್ಟು ಮಾಡಿದ್ವಿ ಅಂತಂದರೆ ಅದೇ ಆಗಿದೆ ಅಂತಂದರೆ ಇನ್ನು ಇದಾಗಲ್ಲ ಅನ್ನೋದೇನು ಇದಿರಲ್ಲ.
ಹಾಂ ಹಾಂ ಅಕ್ಕ.
ನೀವೇನು ಸಂಕಲ್ಪ ಮಾಡ್ಕೊಂಡು ಸೇವೆ ಮಾಡ್ತಿದ್ದೀರ ಅದು ಖಂಡಿತ ನೆರವೇರುತ್ತೆ. ನಾನು ಕೂಡ ರಾಯರ ಹತ್ರ ಬೇಡ್ಕೊತೀನಿ ನಾಳೆ ಪೂಜೆ ಮಾಡಬೇಕಾದ್ರೆ.
ಹಾಂ, thanks thanks so much ಅಕ್ಕ.
ಒಳ್ಳೆಯದಾಗಲಿ.
ಹಾಂ ಅಕ್ಕ.
ಹ್ಞೂ ಸರಿ ಭವ್ಯ.